ಕ್ರಿಸ್ತನಲ್ಲಿ ಪ್ರೀತಿಯ ದೇವಜನರೇ, ಬಹಳಷ್ಟು ತಿಂಗಳುಗಳಿಂದ ನನ್ನೊಳಗೆ ಇರುವಂತಹ ಒಂದು ಸಂಗತಿಯನ್ನು ನನ್ನ ಮನದಾಳದಿಂದ ನಾನು ಹಂಚಿಕೊಳ್ಬೇಕು ಎಂಬುದಾಗಿ ನೆನೆಸಿದಂತಹ ಒಂದು ಸಂಗತಿ ಇದು. ಈ ದಿನಮಾನಗಳಲ್ಲಿ ನಿಮ್ಮೊಂದಿಗೆ ಮಾತನಾಡುತ್ತಿರುವಂಥ ಯೂಟ್ಯೂಬ್ ಮೂಲಕ ಒಂದು ಮಾಧ್ಯಮದಲ್ಲಿಯೂ ಸೋಷಿಯಲ್ media ಗಳ ಮೂಲಕ, ಪಾಡ್ಕ್ಯಾಸ್ಟ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಇವತ್ತು ನಾನು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ ಇಲ್ಲ, ಆದರೂ ಅನೇಕ ವಿಶ್ವಾಸಿಗಳು ಸೇವೆಯಲ್ಲಿ ಇರುವವರು ಕೂಡ ಪ್ರಸಿದ್ಧತೆ ಅಂದರೆ FAMOUS ಆಗಿರುವಂತಹ ಸಭಾಪಾಲಕರುಗಳು ಮಾತ್ರ ಗುರುತಿಸಲ್ಪಟ್ಟಂಥ ನಾಯಕರುಗಳು ಎಂಬುದಾಗಿ ಅನೇಕ ಜನರು ನೆನೆಸಿದವರು ಇದ್ದಾರೆ. ಸೇವೆಯ ಪರಿಚರ್ಯಗಳಲ್ಲಿ ಇರುವಂತೆ ಅನೇಕರು ಕಾಣಲ್ಪಡುವಂತಹ ವ್ಯಕ್ತಿಗಳನ್ನು ಮಾತ್ರ ಗುರುತಿಸುವಂತಹ ಒಂದು ಸವಾಲಿನ ದಿನಗಳಲ್ಲಿ ನಾವಿವತ್ತಿದ್ದೇವೆ. ಒಬ್ಬ FAMOUS ಆದಂಥ ಸಭಾಪಾಲಕನು ಮಾತ್ರ ಸೇವೆಗೆ ಅರ್ಹನು, ಅಥವಾ ಇನ್ನೊಂದು ರೀತಿಯಲ್ಲಿ ಹೇಳೋದಾದರೆ ಪ್ರತಿಯೊಬ್ಬ ಸಭಾಪಾಲಕನು ನಿಶ್ಚಯವಾಗಿ FAMOUS ಆಗುವನು. ಕಮೆಂಟ್ಸ್, ಲೈಕ್ಸ್, ಸಬ್ಸ್ಕ್ರೈಬರ್ಗಳ ಆಧಾರದ ಮೇಲೆ ಸೇವೆ ಅಳೆಯಲ್ಪಡ್ತಾ ಇರುವಂತಹ ಒಂದು ಕಾಲಘಟ್ಟದಲ್ಲಿ ನಾವು ಆಗಿಬಿಟ್ಟಿದ್ದೇವೆ. ಆದರೆ ಒಬ್ಬ ನಿಜವಾದಂತಹ ಪಾಸ್ಟರ್ ಅಥವಾ ಎಲ್ಲ ಪಾಸ್ಟರ್ಸ್ಗಳು FAMOUS ಆಗುವರು ಎಂಬುದಾಗಿ ನಾವು ಪ್ರಶ್ನಿಸಬೇಕು. ಯೇಸು ಸ್ವಾಮಿಯ ಸಹೋದರರು ಇತ್ತೀಚೆಗೆ ನಾನು ನೋಡಿದಂಥ ಒಂದು ವಾಕ್ಯ, ಯೋಹಾನ ಏಳನೇ ಅಧ್ಯಾಯ ಮೂರನೇ ಮೂರನೇ ವಾಕ್ಯದಲ್ಲಿ, ಜಾತ್ರೆಯು ಸಮೀಪವಾದಾಗ ಆತನ ತಮ್ಮಂದಿರು ಆತನಿಗೆ, ನೀನು ಮಾಡುವ ಕಾರ್ಯಗಳನ್ನು ನಿನ್ನ ಶಿಷ್ಯರು ಸಹ ನೋಡುವಂತೆ ಇಲ್ಲಿಂದ ಹೊರಟು ಯೂದಾಯಕ್ಕೆ ಹೋಗು, ಪ್ರಸಿದ್ಧಿಗೆ ಬರಬೇಕೆಂದಿರುವ ಯಾವನಾದರೂ ತಾನು ಮಾಡುವುದನ್ನು ಮರೆಯದೆ ಮರೆಯಲ್ಲಿ ತಾನು ಮಾಡುವುದನ್ನು ಮರೆಯಲ್ಲಿ ಮಾಡುವುದಿಲ್ಲವಲ್ಲ ಎಂಬುದಾಗಿ ಇಂಥ ಕಾರ್ಯಗಳನ್ನು ಮಾಡುವವನಾಗಿರೋದ್ರಿಂದ ನೀನು ಲೋಕಕ್ಕೆ ತಿಳಿಯಪಡಿಸ್ಕೋ ಎಂಬುದಾಗಿ ಹೇಳ್ತಾರೆ. ಆದರೆ ಅದಕ್ಕೆ ಯೇಸು ಸ್ವಾಮಿಯು ಏಳನೇ ವಾಕ್ಯದಲ್ಲಿ ಹೇಳ್ತಾರೆ, ನನ್ನ ಸಮಯ ಇನ್ನೂ ಬಂದಿಲ್ಲ, ನಿಮ್ಮ ಸಮಯ ಯಾವಾಗಲೂ ಸಿದ್ಧವಾಗಿದೆ ಅಂತ ಹೇಳಿ ಆ ಸಮಯದಲ್ಲಿ ಜಾತ್ರೆಗೆ ಹೋಗದೆ ಆದರೆ ನಂತರದ ಸಮಯದಲ್ಲಿ ಯೇಸು ಸ್ವಾಮಿ ಹೋಗ್ತಾರೆ. ಯೇಸು ಸ್ವಾಮಿ ಪ್ರಸಿದ್ಧತೆಗಾಗಿಯೋ ಪ್ರಸಿದ್ಧತೆಯ ಉರುಳಿನಲ್ಲಿಯೋ ಸಿಕ್ಕಿಕೊಂಡಂತಹ ಒಬ್ಬ ಸೇವಕನಾಗಿ ಇರಲಿಲ್ಲ.
ಯೇಸು ಸ್ವಾಮಿಯ ಸೇವೆ ಮತ್ತೊಂದು ಕಡೆ ನೀವು ನೋಡೋದಾದರೆ ಐದು ಸಾವಿರ ಜನರುಗಳಿಗೆ ಅದ್ಭುತವಾಗಿ ರೊಟ್ಟಿಯನ್ನು ಒದಗಿಸಿದಂಥ ಸ್ವಾಮಿ ಯೋಹಾನ ಆರನೇ ಅಧ್ಯಾಯ ಹದಿನೈದನೇ ವಾಕ್ಯದಲ್ಲಿ ಜನರುಗಳು ಅವನನ್ನು ಒತ್ತಾಯದ ಒತ್ತಾಯಪಡಿಸಿ ಅರಸನನ್ನಾಗಿ ಮಾಡಬೇಕೆಂಬುದಾಗಿ ತಿಳಿದಾಗ ಯೇಸು ಸ್ವಾಮಿ ಅಲ್ಲಿಂದ ಒಂಟಿಗನಾಗಿ ಬೆಟ್ಟಕ್ಕೆ ಹೋದನು ಎಂಬುದಾಗಿ ನೋಡ್ತೇವೆ. ಈ ವಾಕ್ಯಗಳಲ್ಲಿ ನಮಗೆ ಸೇವೆಯಲ್ಲಿ ಬಹಳಷ್ಟು ಹೈಯೆಸ್ಟ್ ಮಾಡೆಲ್ ಆಗಿರುವಂಥ ಯೇಸು ಸ್ವಾಮಿಯೇ ಫೇಮಸ್ ಆಗಬೇಕಾಗಿರುವಂತಹ ಕಾಲಗಳನ್ನು, ಅವುಗಳ ಅವಕಾಶಗಳನ್ನು ನಿರಾಕರಿಸಿದನು ಅಂತ ನೋಡ್ತೇವೆ. ಪಾಸ್ಟರ್ paul ಸತ್ಯವೇದದಲ್ಲಿರುವಂತಹ ಸಭಾಪಾಲಕನಾದಂಥ ಪೌಲನನ್ನು ಕೊರಿಂಥದವರು ಪೇತ್ರನನ್ನು ಅಪೊಸ್ತಲರುಗಳನ್ನು ರಿಸೀವ್ ಮಾಡದ ಹಾಗೆ ರಿಸೀವ್ ಮಾಡದೇ ಇರೋದಕ್ಕೆ ಕಾರಣ, ಅವತ್ತಿನ ಕಾಲದಲ್ಲಿ ಫೇಮಸ್ ಆಗದೇ ಇದ್ದಂತಹ ಪಾಸ್ಟರ್ paul ತನ್ನ ಅಪೋಸ್ತಲತ್ವವನ್ನು ಅವರಿಗೆ ಪ್ರೂವ್ ಮಾಡಲಿಕ್ಕೆ ವಾಕ್ಯಗಳನ್ನು ತಾನು ಹೇಳಿದ್ದನ್ನು ಜನರು ಸ್ವೀಕರಿಸಬೇಕು ಅನ್ನುವಂಥ ಒಂದೇ ಒಂದು ಅರಿವಿನಲ್ಲಿ ಅವನು ಮಾತಾಡಿದ್ನೇ ವಿನಃ ಎಲ್ಲೂ ಕೂಡ ಪೌಲನ ಸೇವೆಯನ್ನು ನಾವು ಗಮನಿಸಿ ನೋಡೋದಾದರೆ ಒಂದು ಫೇಮಸ್ ಆಗಬೇಕಾಗಿರುವಂತಹ ಚಾಲೆಂಜ್ಗಳಲ್ಲಿ ಅವನು ಮುಳುಗಿದಂತಹ ವ್ಯಕ್ತಿಯಾಗಿ ಕಾಣ್ತಾ ಇಲ್ಲ. ಇನ್ಫ್ಯಾಕ್ಟ್ ಬೇರೆಯವರು ಫೇಮಸ್ ಆದಂತಹ ಪಾಸ್ಟರ್ಸ್ಗಳನ್ನೇ ಕೊರಿಂಥ ಸಭೆ ಬಯಸ್ತಿದ್ದಾಗ ಪೌಲನು ಆ ಸಭೆಗೆ ಮಾತ್ರ ತಾನು ಏನೆಲ್ಲ ತ್ಯಾಗಗಳನ್ನು ಕ್ರಿಸ್ತನಿಗಾಗಿ ಮಾಡಿದೆ ಅನ್ನೋದನ್ನು ತನ್ನ ವಾಕ್ಯಗಳನ್ನು ಸಮರ್ಥಿಸ್ಕೊಳ್ಳಿಕ್ಕೆ ಹೇಳ್ತಾನೆ. ಒಂದು ಸರಿ ಒಬ್ಬ ಪ್ರೀತಿಯ ಹುಡುಗ, ನನ್ನನ್ನು ಪ್ರೀತಿಸುವಂಥ ಒಬ್ಬ ಹುಡುಗ, ಅಣ್ಣ ನೀವು ಲಿನೆನ್ ಬಟ್ಟೆಯನ್ನು ಹಾಕ್ಕೊಂಡು ಕಾರ್ನಲ್ಲಿ ಸುಯಿ ಅಂತ ಬರೋದನ್ನು ನಾನು ನೋಡಬೇಕಣ್ಣ ಅಂತ ಹೇಳ್ದ. ಸಾಮಾನ್ಯವಾಗಿ ಟ್ರೈನ್ನಲ್ಲಿ ಮಾ ಹೆಚ್ಚಾಗಿ ಪ್ರಯಾಣ ಮಾಡುವಂಥ ನನಗೆ ಅದು ಇಷ್ಟ. ಹಾಗಂದ ಮಾತ್ರಕ್ಕೆ ಕಾರ್ನಲ್ಲಿ ಸೇವೆ, ಕಾರ್ ಇಲ್ಲದೆ ನಾನು ಸೇವೆ ಮಾಡ್ತಾ ಇರೋದ್ರಿಂದ ಬಹಳ ಪ್ರಾಮಾಣಿಕವಾಗಿ ನಂಬಿಗಸ್ತನು ಅಂತಲೂ, ಕಾರು ಮನೆ ಇರುವಂತಹ ಪಾಸ್ಟರ್ಸ್ಗಳೆಲ್ಲ ಫೇಮಸ್ ಆಗಿರುವವರು ಅನ್ನೋದು ನನ್ನ ತಾತ್ಪರ್ಯ ಅಲ್ಲ. ಆದರೆ ಪ್ರತಿಯೊಬ್ಬ ಸೇವಕನು ದೇವರು ಎಲ್ಲಿ ಅವನನ್ನು ಇಟ್ಟು ಆತನ ಚಿತ್ತವನ್ನು ನೆರವೇರಿಸಬೇಕೆಂಬುದಾಗಿ ಬಯಸ್ತಿದ್ದಾನೋ ಅಲ್ಲಿ ಆತನಿಂದ ದೇವರಿಗೆ ಮಹಿಮೆ ಉಂಟಾಗುತ್ತೆ ಅನ್ನೋದೇ ಸೇವೆಯ ಪರಮ ಉದ್ದೇಶ. ಕಾಡಿನಲ್ಲಿ ಸುಂದರವಾಗಿ ಯಾರಿಗೂ ಕಾಣದೆ ಬೆಳೀತಾ ಇರುವಂಥ ಒಂದು ಗುಲಾಬಿ ಹೂವು, ಅಲ್ಲಿ ದೇವದೂತರೋ ವ್ಯಕ್ತಿಗಳು ಕೂಡ ಆ ರೋಡ್ನಲ್ಲಿ ಹೋಗದೇ ಇರ್ಬೋದು. ಆದರೆ ಅದರಿಂದಲೂ ಕೂಡ ದೇವರು ಹೇಗೆ ಮಹಿಮೆ ಹೊಂದ್ತಾನೆ? ಕಾರಣ, ಆ ಹೂವನ್ನು ಕೂಡ ದೇವರು ನೋಡ್ತಾ ಇದ್ದಾನೆ. ಆ ದೇವರು ಆ ಹೂವನ್ನು ನೋಡ್ತಿರೋದ್ರಿಂದ ದೇವರಿಗೆ ಮಹಿಮೆ ಸಲ್ಲಿಸಲ್ಪಟ್ಟಿದೆ ಅನ್ನೋದು ನನ್ನ ನಿಜವಾದಂಥ ಅರಿವು. ಕೆಲವು ಪಾಸ್ಟರ್ಸ್ಗಳು ನಲವತ್ತು ವರ್ಷದ ಸೇವೆಯಲ್ಲೂ ಕೆಲವು ಕೇವಲ ಒಂದು ಮೂವತ್ತೈದು ವಿಶ್ವಾಸಿಗಳನ್ನು ಇಟ್ಕೊಂಡು ವರ್ಷಗಟ್ಟಲೆ ವಾಕ್ಯಗಳನ್ನು ಅವರಿಗೆ ನಂಬಿಗಸ್ತರಾಗಿ ಹೇಳ್ತಾ ಪ್ರಾರ್ಥನೆಗಳನ್ನು ಮಾಡ್ತಾ, ಕಣ್ಣೀರಿಂದ ಸೇವೆ ಮಾಡ್ತಾ, ಅವರುಗಳ ಮನೆಗಳನ್ನು ಫಾಲೋ ಅಪ್ ಮಾಡ್ತಾ, ಅವರಿಗೋಸ್ಕರ ಕಾಳಜಿಯಿಂದ ಕಣ್ಣೀರು ಸುರಿಸುವಂಥ ಅನೇಕ ಸಭಾಪಾಲಕರುಗಳು ನನಗೆ ತಿಳಿದಂಥವರು ಕೂಡ ಎಷ್ಟೋ ಜನ ನಂಬಿಗಸ್ತರಾಗಿದ್ದಾರೆ ವಿನ ಅವರು ಫೇಮಸ್ ಆಗಿಲ್ಲ. ಹಾಗಿದ್ರೆ ಅವರ ಸೇವೆಗಳನ್ನೆಲ್ಲ ದೇವರು ಹೇಗೆ ಅಳೀತಾನೆ? ಇವತ್ತು ಅಂತಹ ಸಭಾಪಾಲಕರುಗಳ ನಿಸ್ವಾರ್ಥವಾದ ಸೇವೆಯನ್ನು ಕೂಡ ವಿಶ್ವಾಸಿಗಳು ಗಮನಿಸದೆ ಯೂಟ್ಯೂಬ್ನಲ್ಲಿ ಮಾತ್ರ ಕಾಣಲ್ಪಡುವಂತಹ ಸೇವಕರುಗಳು ಬಹಳವಾಗಿ ನಂಬಿಗಸ್ತರು ಸೇವೆ ಮಾಡ್ತಿದ್ದಾರೆ ಎಂಬುದಾಗಿ ಫಾಲೋವರ್ಸ್ಗಳಾಗಿ ಅಲೆಯುತ್ತಿರುವಂಥ ಒಂದು ಚಾಲೆಂಜಸ್ಗಳಲ್ಲಿದ್ದೀವಿ. ಹಾಗಿದ್ದರೆ ಇದು ನಾನು ಯಾರನ್ನು ತಾಕಲಿಕ್ಕೆ ಮಾತಾಡ್ತಾ ಇರುವಂಥ ವಿಷಯವಲ್ಲ. ಸೇವೆಯ ಕುರಿತಾಗಿ ಒಂದು ಸರಿಯಾದಂಥ ಪರಿಜ್ಞಾನ ಜನರಿಗೆ ಬರಬೇಕೆಂಬುದಾಗಿ ನಾನು ಮಾತನಾಡ್ತಿದ್ದೇನೆ. ಪೌಲನ ಸೇವೆಯಲ್ಲಿ ಬರೆದಂತಹ ಪ್ರತಿಯೊಂದು ಸಭೆ ಕೂಡ ನೀವು ನೋಡೋದಾದರೆ ಅವನು ಫೇಮಸ್ ಆದಂಥ ಸಭೆಗಳಿಗೆ ಮಾತ್ರ ಪ್ರಸಂಗ ಮಾಡಲಿಲ್ಲ. ಇನ್ಫ್ಯಾಕ್ಟ್ ಅದು ಮನೆಗಳಲ್ಲಿ ನಡೀತಿದ್ದಂಥ ಸಭೆಗಳು. ಯೋಹಾನನು ಕೂಡ ಗಾಯನ ಮನೆಯಲ್ಲಿ ನಡೆಯುವಂಥ ಸಭೆಗಾಗಿ ಅಂತ ವಾಕ್ಯಗಳನ್ನು ಬರೀತಿದ್ದಾನೆ. ಹಾಗಿದ್ರೆ ಮನೆಗಳಲ್ಲಿ ನಡೆದಂಥ ಆ ಚರ್ಚ್ಗಳಲ್ಲಿ ದೇವರ ಸೇವಕನು ಬಳಸಲ್ಪಟ್ಟ. ನೋಡ್ರಿ, ನನ್ನ ಜೀವಿತದಲ್ಲಿ ಅತಿ ಹೆಚ್ಚು ಪುಸ್ತಕಗಳ ಮೂಲಕವಾಗಿ ಪ್ರಭಾವ ಬೀರಿದಂಥ ಒಬ್ಬ ರೈಟರ್ ಇದ್ದರೆ ಅದು ಅಜಿತ್ ಫೆರ್ನಾಂಡೋ ಎಂಬುದಾಗಿ. Ajith Fernando Joy and Pain ಅನ್ನುವಂಥ ಈ ಪಾಸ್ಟರ್ಸ್ನಲ್ಲಿ ಅತಿ ಹೆಚ್ಚು ಬುಕ್ ಆಫ್ the year ಆಗಿ ಪಡ್ಕೊಂಡಂಥ ಒಂದು ಅದ್ಭುತವಾದಂತಹ ಸಭಾಪಾಲಕರುಗಳಿಗೆ ಬರೆದಂಥ ಒಂದು ಪುಸ್ತಕ. ಹಾಗಿದ್ರೆ ಆ ಅಜಿತ್ ಫೆರ್ನಾಂಡೋ ಇವತ್ತು ವಿಶ್ವಾದ್ಯಂತ ಅನೇಕ ಜನರುಗಳನ್ನು, ಸೇವಕರುಗಳನ್ನು ಎಬ್ಬಿಸಿದಂಥ ಒಬ್ಬ ಅಜಿತ್ ಫೆರ್ನಾಂಡೋ. ಅವರ ಸೇವೆ, ಅವರ ಪುಸ್ತಕಗಳು, ಅವರ ವೈಫ್ ಜರ್ಮನಿಯಿಂದ ಬಂದಂಥವರು. ಅವರ ಸೇವೆ, ಅವರ ಜೀವಿತ ಬಹಳಷ್ಟು ನನ್ನ ಲೈಫ್ನಲ್ಲೂ ಪ್ರಭಾವ ಬೀರಿದ್ದು. ಆದರೆ ಇತ್ತೀಚೆಗೆ ಅವರು ಒಂದು ಆರ್ಟಿಕಲ್, ಒಂದು ಅಂಕಣದಲ್ಲಿ ನಾನು ಓದ್ತಾ ಇದ್ದೆ. ಅವರು ಹದಿಮೂರು ವಯಸ್ಸಿನವರಾಗಿದ್ದಾಗ ಅವರ ಜೀವಿತದಲ್ಲಿ ರೆವರೆಂಡ್ ಜಾರ್ಜ್ ಗುಡ್ ಅನ್ನುವಂತಹ ಒಬ್ಬ ಸೇವಕರು ಅವರನ್ನು ಬಹಳವಾಗಿ ಇನ್ಫ್ಲೂಯೆನ್ಸ್ ಮಾಡಿದಂತೆ. ಜಾರ್ಜ್ ಗುಡ್ ಒಬ್ಬ ಫೇಮಸ್ ಆದಂತಹ ಪಾಸ್ಟರ್ ಅಲ್ಲ, ಐರ್ಲ್ಯಾಂಡಿನ ಮಿಷನರಿ ಆಗಿ ಬಂದಂಥವರು. ಅವರು ಜೀವಿತ, ಅವರ ಜೀವಿತ ಅಜಿತ್ ಫೆರ್ನಾಂಡೋ ಜೀವಿತವನ್ನೇ ಪ್ರಭಾವಿಸಿತು. ಟೀನೇಜ್ನಲ್ಲಿ ಇದ್ದಂತಹ ಅಜಿತ್ ಫೆರ್ನಾಂಡೋಗೆ ಅವರಿಂದ ಕಲಿತಂಥ ಎರಡು ಸಂಗತಿಯನ್ನು ಅವರು ಆ ಒಂದು ಅಂಕಣದಲ್ಲಿ ಹೇಳ್ತಾರೆ. ಅವರ ಜಾರ್ಜ್ ಗುಡ್ ತನ್ನ ಜೀವಿತದಲ್ಲಿ ಯೇಸು ಸ್ವಾಮಿಯನ್ನು ಮಾದರಿಯಾಗಿಡುವುದನ್ನು ತೋರಿಸ್ಕೊಟ್ರಂತೆ. ಎರಡನೇದಾಗಿ, ಅವರ ಜೀವಿತದುದ್ದಕ್ಕೂ ಇರುವಂತಹ ಪಾಪದ ಸ್ವಭಾವವು ಯೇಸು ಸ್ವಾಮಿಯಂತಾಗಲಿಕ್ಕೆ ಅಡ್ಡಿಯಾಗಿದೆ ಅನ್ನೋದನ್ನು ಅಜಿತ್ ಫೆರ್ನಾಂಡೋಗೆ ಟೀನೇಜ್ ವಯಸ್ಸಿನಲ್ಲಿ ಅವರು ಮನವರಿಕೆ ಮಾಡಿದ್ರಂತೆ. ಅಂಕಲ್ ಜಾರ್ಜ್ ಬಹಳಷ್ಟು ಹಳೆಯ ಕೀರ್ತನೆಗಳನ್ನು, ಹಿಮ್ಸ್ಗಳನ್ನು, ಸತ್ಯವೇಧಾರಿತವಾದಂತಹ ಪ್ರಸಂಗಗಳನ್ನು ಭಾನುವಾರ ಮಾಡ್ತಾ ಇರುವಾಗ ಆ ವಾಕ್ಯದ ನಿಧಿಗಳು ಮುತ್ತುಗಳ ಹಾಗೆ ಅವರು ತೋರಿಸ್ತಾ ಇರುವುದನ್ನು ಅವತ್ತಿನ ಕಾಲದಲ್ಲಿ ಹದಿನೈದು ವಯಸ್ಸಿನ ಹುಡುಗನಾಗಿದ್ದಾಗ ಅಜಿತ್ ಫೆರ್ನಾಂಡೋ ಬಹಳಷ್ಟು ಪ್ರಭಾವ ಬೀರ್ತಂತೆ. ಒಬ್ಬ ಟಯರ್ಡ್ ಆಗಿ ಯಾವಾಗಲೂ ಹಾರ್ಡ್ ವರ್ಕ್ ಮಾಡುವಂತಹ ಒಬ್ಬ ಅಂಕಲ್ ಜಾರ್ಜ್ ಅಜಿತ್ ಫೆರ್ನಾಂಡೋ ಅವತ್ತಿನ ಯುವಕನಾಗಿ ಬ ಬೆಳೀತಾ ಇರಬೇಕಾದ್ರೆ ಅವರೊಬ್ಬ ಶೈ ಆಗಿ ಭಯಪಡುವಂಥ ನಾಚಿಕೆ ಸ್ವಭಾವ ಇರುವಂತಹ ಒಬ್ಬ ಹುಡುಗನಾಗಿದ್ರಂತೆ. ಆದರೆ ಅಂಕಲ್ ಜಾರ್ಜ್ ತೆಗೆದುಕೊಳ್ಳುವಂತಹ ಕ್ಲಾಸ್ ಆ ಹದಿನೈದನೇ ವಯಸ್ಸಿನ ಅಜಿತ್ ಫೆರ್ನಾಂಡೋ ಮೇಲೆ ಬಹಳಷ್ಟು ಪ್ರಭಾವ ಬೀರ್ತು. ಒಂದು ದಿವಸ ಅಂಕಲ್ ಜಾರ್ಜ್ ಅವರನ್ನು ಕೇಳಿದ್ರಂತೆ, ನಿನಗೆ ಸೇವೆ ಮೇಲೆ ಆಸಕ್ತಿ ಇದೆಯಾ? ಒಳ್ಳೆ ಪುಸ್ತಕಗಳನ್ನು ಅವರಿಗೆ ಪರಿಚಯ ಪಡಿಸ್ತಾರೆ. ಅದಾದ ನಂತರ ಅಜಿತ್ ಫೆರ್ನಾಂಡೋ ಯೂನಿವರ್ಸಿಟಿಯಲ್ಲಿ ಸ್ಟಡಿಗಳನ್ನು ಮುಗಿಸಿ ಅಮೇರಿಕಾದಲ್ಲಿ ಅವರ ಅಧ್ಯಯನಕ್ಕೆ ಹೋದಾಗ ಅಲ್ಲಿ ಅವರಿಗೆ ಯೂತ್ ಫಾರ್ ಕ್ರೈಸ್ಟ್ ಅನ್ನುವಂಥ ಒಂದು ಸೇವೆ ಇಂಟ್ರೊಡ್ಯೂಸ್ ಆಗುತ್ತೆ. ಅಲ್ಲಿ ಆ ಸಂಸ್ಥೆಗೆ ಸೇರಿ ತಾನು ಸೇವೆ ಮಾಡಲಿಕ್ಕೆ ಅವಕಾಶಗಳು ಬಂದಾಗ ಜೊತೆ ಇದ್ದಂತಹ ಫ್ರೆಂಡ್ಸ್ಗಳು ಹೇಳಿದ್ರಂತೆ, ಅದೊಂದು ಪ್ಯಾರಾ ಚರ್ಚ್ ಸಂಸ್ಥೆಯೊಳಗಡೆ ನೀನು ಸೇವೆ ಮಾಡೋದು ಸರಿಯಲ್ಲ ಅಂತ. ಅವರು ಗೊಂದಲವಾಗಿ ಕನ್ಫ್ಯೂಸ್ ಆಗಿ ಅವ್ರ ತಂದೆ ತಾಯಿಗೆ ಲೆಟರನ್ನು ಬರೆದು ನಂತರ ಒಂದು ಸಮಯ ಬಂದಾಗ ಅವರು ಅವರನ್ನು ಸಂಪರ್ಕಿಸಲಿಕ್ಕೆ ಬರ್ತಾರೆ. ಆಗ ಅಂಕಲ್ ಜಾರ್ಜ್ ಐರ್ಲೆಂಡ್ಗೆ ಹೋದಂಥವರು ವಾಪಸ್ ಬಂದಿದ್ರಂತೆ. ಆಗ ಅಂಕಲ್ ಜಾರ್ಜ್ ಅವರಿಗೆ ಹೇಳಿದ್ರಂತೆ, ನೀನು ಸೇವೆ ಮಾಡಲಿಕ್ಕೆ ಯೌವನಸ್ಥರುಗಳ ಮಧ್ಯದಲ್ಲಿ ಕಾರ್ಯ ಮಾಡಲಿಕ್ಕೆ ಯೂತ್ ಫಾರ್ ಕ್ರೈಸ್ಟ್ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್, ಅಲ್ಲಿ ನೀನು ಸೇವೆ ಮಾಡು, ಅದು ಅನೇಕ ಯೌವನಸ್ಥರುಗಳನ್ನು ಎಬ್ಬಿಸುವಂಥ ಸೇವೆ ಅಂತ ಒಂದು ಕರೆಕ್ಟಾದಂಥ ಗೈಡೆನ್ಸನ್ನು ಕೊಟ್ಟಂತೆ. ಅಜಿತ್ ಫೆರ್ನಾಂಡೋ ಇವತ್ತು ವೈ ಎಫ್ ಸಿ ಅನ್ನುವಂಥ ಸೇವೆಯಲ್ಲಿ ನಲವತ್ತ ಏಳು ವರ್ಷ ಸೇವೆ ಮಾಡಿದರು. ನೂರಾರು ಯೂತ್ಸ್ಗಳನ್ನು ದೇವರಿಗಾಗಿ ಎಬ್ಬಿಸಿದಂಥ ಒಬ್ಬ ಸೇವಕರು. ಮತ್ತು ಅವರ ಸೇವೆ ಸಭೆಗಳಲ್ಲಿ ಕಂಡುಕೊಂಡಂಥ ಯೌವನಸ್ಥರುಗಳು ಇವತ್ತು PASTORS ಆಗಿದ್ದಾರೆ. ನಾನು ಶ್ರೀಲಂಕಕ್ಕೆ ಹೋಗುವಾಗ ಅವರ ಸೇವೆ ಪ್ರಭಾವ ಬೀರಿದ್ದನ್ನು ನಾನು ನೋಡಿದ್ದೇನೆ. ಅಂಕಲ್ ಜಾರ್ಜ್ ಶ್ರೀಲಂಕಾದ ಯುದ್ಧಗಳ ಮಧ್ಯದಲ್ಲಿ ಸೇವೆ ಮಾಡಿದಂತಹ ಒಬ್ಬ ವ್ಯಕ್ತಿಯಾಗಿದ್ದರೂ ಅವರ ಎಜುಕೇಷನ್ ಪಾಲಿಸಿಯ ನಿಮಿತ್ತವಾಗಿ ಆ ದೇಶದಲ್ಲಿ ಅವರ ಮಕ್ಕಳುಗಳಿಗೆ, ಟೀನೇಜ್ ಆದಂಥ ಎರಡು ಮಕ್ಕಳುಗಳಿಗೆ ಒಂದು ಒಳ್ಳೆಯ ಎಜುಕೇಷನನ್ನು ಕೊಡಲಿಕ್ಕಾಗಲಿಲ್ಲ. ಐರ್ಲೆಂಡ್ನಲ್ಲಿ ಬೆಳೆದಂತಹ ಮಕ್ಕಳುಗಳು ತ್ಯಾಗವಾಗಿ ತಂದೆ ಬದುಕಿದರು. ಅಜಿತ್ ಹೇಳ್ತಾರೆ, ಅಂಕಲ್ ಜಾರ್ಜ್ನ ಹಾರ್ಡ್ ವರ್ಕ್, ಅವರ ನಂಬಿಗಸ್ತಿಕೆ, ಅವರ ಪ್ರಸಂಗ, ಅವರು ಕೊಟ್ಟಂಥ ಮಾರ್ಗದರ್ಶನಗಳು ಕ್ರಿಸ್ತನ ಗುಣವನ್ನೇ ನನಗೆ ತೋರಿಸ್ತು. ಜಾರ್ಜ್ ಗುಡ್ ಶ್ರೀಲಂಕಾ ಮತ್ತು ಬ್ರಿಟನ್ನಲ್ಲಿ ಸ್ವಲ್ಪ ಮಟ್ಟಕ್ಕೆ ತಿಳಿಯಲ್ಪಟ್ಟಂಥ ವ್ಯಕ್ತಿ. ಆದರೆ ಅತಿ ಹೆಚ್ಚು FAMOUS ಆದಂಥ ಅಜಿತ್ ಫೆರ್ನಾಂಡೋ ನೂರಾರು ಮಂದಿಗಳಿಗೆ ದೇವರು ಉಪಯೋಗಿಸಿದರು. ಆದರೆ ಅಂಕಲ್ ಜಾರ್ಜ್ಗೆ ತಾನು FAMOUS ಆಗದಿರೋದು ಯಾವತ್ತೂ ಪ್ರಾಬ್ಲಮ್ಮೇ ಆಗಿಲ್ಲ. ಅವರಿಗದು ಸಮಸ್ಯೆ ಅಂತ ಕೂಡ ಅವ್ರು ಅರ್ತಿಲ್ಲ. ಯಾಕಂದರೆ ಅವರಿಗೆ ಕೊಟ್ಟಂಥ ಸೇವೆಯನ್ನು ಅವರು ನಂಬಿಗಸ್ತರಾಗಿ ಮಾಡಿದ್ದೇ ದೇವರ ದೃಷ್ಟಿಯಲ್ಲಿ ಶ್ರೇಷ್ಠವಾದದ್ದು. ಇವತ್ತು ನಾನು ನಿಮ್ಮ ಹತ್ರ ಇವತ್ತಿನ ಜನರೇಷನ್ ಯೌವನಸ್ಥರುಗಳಿಗೂ ವಿಶ್ವಾಸಿಗಳಿಗೂ ನಿರಾಶೆಯ ಮಧ್ಯದಲ್ಲಿ ಸೇವೆ ಮಾಡ್ತಾ ಇರುವಂಥ ಸಭಾಪಾಲಕರುಗಳಿಗೂ ನಾನು ಬಹಳ ಬಹಳ ಸಂತೋಷವುಳ್ಳವನಾಗಿ ಒಂದು ಪ್ರೋತ್ಸಾಹವನ್ನು ಮಾಡ್ತಿದ್ದೇನೆ. ಸಭಾ ಸೇವಕರ ಸೇವೆ, ಸಭಾಪಾಲಕರ ಸೇವೆ ಪ್ರಸಿದ್ಧತೆಗಾಗಲ್ಲ. ದೇವರು ಆತನ ಹಸ್ತದಲ್ಲಿ ಇಟ್ಟಂಥ ಮಂದೆಗಳ ಪರಿಪಾಲನೆಗಾಗಿ. ಇವತ್ತು ಸಣ್ಣ ಗುಂಪಿನ ಮಧ್ಯದಲ್ಲಿ media ಗೆ ಹೊರಬರದೆ ನಂಬಿಗಸ್ತರಾದಂಥ ಅನೇಕ ಹಳ್ಳಿಗಳಲ್ಲಿ ಸೇವೆ ಮಾಡ್ತಾ ಇರುವಂಥ ಅಂಕಲ್ ಜಾರ್ಜ್ ರೀತಿಯಾದಂಥ ಸೇವಕರುಗಳು ಅನೇಕ ಮಂದಿ ಇದ್ದಾರೆ. ಅಂಥವರುಗಳು ಆ ನಂಬಿಗಸ್ತಿಕೆ ಸೇವೆಯಲ್ಲಿ ಮುಂದೆ ಹೋಗಬೇಕು. ಅಂತಹ ಸೇವೆಗಳು ಮುಂದೆ ದೇಶವನ್ನೇ ಬದಲಾಯಿಸುವಂಥ, ಸಾವಿರಾರು ಮಂದಿಗಳಿಗೆ ಪ್ರಸಂಗ ಮಾಡುವಂತಹ ಅಜಿತ್ ಫೆರ್ನಾಂಡೋಗಳನ್ನು ಕೂಡ ಎಬ್ಬಿಸುವಂತಹ ಒಂದು ಸೇವೆಯಲ್ಲೂ ಇದ್ದಾರೆ ಅನ್ನೋದನ್ನು ನಾನು ನಿಮಗೆ ಪ್ರೋತ್ಸಾಹವಾಗಿ ಹೇಳ್ತಿದ್ದೇನೆ. ಸೊ ಅಂಥ ಸೇವಕರುಗಳಿದ್ದರೆ ಅವರನ್ನು ಗುರುತಿಸೋಣ, ಅವರನ್ನು ಇಮ್ಮಡಿಯಾಗಿ ಶ್ರೇಷ್ಠರಾಗಿ ಎಣಿಸೋಣ, ಅವರಿಗಾಗಿ ಪ್ರಾರ್ಥಿಸೋಣ. ಮತ್ತು ಅಂಥ ಅಂಕಲ್ ಜಾರ್ಜ್ನಂತೆ ಸೇವೆ ಮಾಡಿದಂಥ ಕೆಲವು ಸೇವಕರುಗಳು ನನ್ನ ಲೈಫ್ನಲ್ಲೂ ಪ್ರಭಾವ ಬೀರಿದರು. ಅವರಿಗೆ ನನ್ನ ಸೆಲ್ಯೂಟನ್ನು ನಾನು ತಲಿಸಲಿಕ್ಕೆ ಬಯಸ್ತಿದ್ದೇನೆ. ಅಂಥವ್ರುಗಳನ್ನು ಪ್ರೋತ್ಸಾಹಿಸೋಣ. ಒಂದು ವೇಳೆ ಅವರು ಫೇಮಸ್ ಆಗದೇ ಇದ್ದರು ಅವರುಗಳ ಜೊತೆಯಲ್ಲಿ ನಿಲ್ಲೋಣ. ಅವರುಗಳನ್ನು ನಾವು ಯೇಸು ಸ್ವಾಮಿಗೋಸ್ಕರ ಪ್ರತಿಬಿಂಬಿಸುವಂಥ ವ್ಯಕ್ತಿಗಳು ಎಂಬುದಾಗಿ ಅವರನ್ನು ಗೌರವಿಸೋಣ. Please encourage any pastor who is relentlessly working behind the screen. Stand with him. ದೇವರು ಅಂಥವರುಗಳನ್ನು ಮನಸ್ಸಾರೆ ನಾನು ಆಶೀರ್ವದಿಸ್ತಾ, ಅವರುಗಳು ನನಗಿಂತ ಶ್ರೇಷ್ಠರಾದವರು ಎಂಬುದಾಗಿ ನೆನೆಸುತ್ತಾ ಅವರಿಗೆಲ್ಲರಿಗೂ ಕೂಡ ನನ್ನ ಪ್ರಣಾಮಗಳನ್ನು ನಾನು ತಿಳಿಸ್ತೇನೆ. ಕರ್ತನೇ, ನಿನಗೆ ಸ್ತೋತ್ರ. ನಮ್ಮ ಜೀವಿತಗಳಲ್ಲೂ ಪ್ರಭಾವ ಬೀರಿದಂಥ ಒಬ್ಬ ಪೊನ್ರಾಜ್ ಅನ್ನುವಂಥ ದೇವರ ಮನುಷ್ಯ, ದೇವರೇ ನಮಗಾಗಿ ಪ್ರಾರ್ಥಿಸಿದಂತಹ ದೇವರೇ ಒಬ್ಬ ಲೀಮಾ ಅನ್ನುವಂಥ ತಾಯಿ, ಬಿಹೈಂಡ್ the screen ನಮ್ಮ ಜೀವಿತಗಳಲ್ಲಿ ಪ್ರಭಾವ ಬೀರಿದಂಥ ಅನೇಕ ನಂಬಿಗಸ್ತ ಸೇವಕರುಗಳನ್ನು ನೀನು ತಂದಿದ್ದಕ್ಕಾಗಿ ಸ್ತೋತ್ರ. ಅದೇ ರೀತಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಉದ್ದಕ್ಕೂ ದೇವರೇ ಹಳ್ಳಿಗಳಲ್ಲಿಯೂ, ದೇವರೇ ಬಡತನಗಳ ಮಧ್ಯದಲ್ಲಿಯೂ, ಕಷ್ಟಗಳ ಮಧ್ಯದಲ್ಲಿ, ನಿರಾಶೆಗಳ ಮಧ್ಯದಲ್ಲಿಯೂ ಒಬ್ಬ ಅಜಿತ್ ಫೆರ್ನಾಂಡೋ ಅನ್ನುವಂತಹ ವ್ಯಕ್ತಿಯನ್ನು ಪ್ರಭಾವಿಸುತ್ತಾ ಮೌನವಾಗಿ ದೇವರೇ ತಮಗೆ ಕೊಟ್ಟಂತಹ ಸೇವೆಯನ್ನು ಮಾಡ್ತಿರುವಂಥ ಪ್ರತಿಯೊಬ್ಬ ದೇವರೇ ಬಲ ಸೋತು ಹೋದಂಥ ಸೇವಕರುಗಳನ್ನು ದೇವರೇ ನೀನು ಬಲಪಡಿಸು. ಅವರ ಸೇವೆಗಳು ಒಂದಲ್ಲ ಒಂದು ದಿವಸ ದೇವರೇ ಅಂಕಲ್ ಜಾರ್ಜ್ ರೀತಿಯಲ್ಲಿ ನಿತ್ಯತೆಯಲ್ಲಿ ಅವರಿಗೆ ಸಂತೋಷವನ್ನು ಉಂಟು ಮಾಡ್ತದೆ ಎಂಬುದಾಗಿ ಮತ್ತೊಮ್ಮೆ ಓಡಲಿಕ್ಕೆ ಸಹಾಯ ಮಾಡು. ನೀನು ಅಂಥವರುಗಳನ್ನು ಇಟ್ಟಿರುವುದಕ್ಕಾಗಿ ಸ್ತೋತ್ರ. ಪ್ರಸಿದ್ಧತೆಯ ಉರುಳಿನಲ್ಲಿ ಸಿಕ್ಕಿಕೊಂಡಿರುವಂಥವರುಗಳನ್ನು ಕೂಡ ನೀನು ತಪ್ಪಿಸಿ ದೇವರೇ, let them become faithful runners, O God. Make us more faithful, O God. ನಂಬಿಗಸ್ತರಾಗಿ ನಾವು ಓಡುವುದಕ್ಕೆ ನಮಗೆ ನೀನು ಸಹಾಯ ಮಾಡು. ಅಂಥ ಯುವಕರುಗಳನ್ನು ಎಬ್ಬಿಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತಿರ್ತದೆ. ಆಮೇನ್. God bless you. ಈ ಸಂಚಿಕೆಯನ್ನು ಸೋತು ಹೋದಂಥ ನಿರಾಶೆಯಲ್ಲಿರುವಂಥ ಸಭಾಪಾಲಕರುಗಳಿಗೆ ಹಂಚಿರಿ. ಅವರು ಇನ್ನೂ ನೆಕ್ಸ್ಟ್ ಲ್ಯಾಪನ್ನು ದೇವರ ಮಹಿಮೆಗಾಗಿ ಓಡಲಿಕ್ಕೆ ದೇವರು ಅವರಿಗೆ ಸಹಾಯ ಮಾಡಲಿ. God bless you.